ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಸಂಜೆ ಮುಂದೆ ವ್ಲಾಗನ್ನು ಶುರು ಮಾಡೀನಿ ನೋಡಿರಿ. ಸಂಜೆ ಮುಂದಿನ ರೂಟೀನ್ ಅಂದ್ರೆ ಜಲ್ದಿನ ಶುರು ಆಕತಿ. ಅದು ಭಾಳಷ್ಟು ನನ್ನ ರೆಗ್ಯುಲರ್ ವ್ಯೂವರ್ಸ್ಗೆ ಗೊತ್ತೈತಿ ಅಂತ ಅಂದ್ಕೊಂಡಿನಿ. ಹಂಗೆ ಇವತ್ತು ನಾನು ಶುರು ಮಾಡಿದೆ ನೋಡಿರಿ. ಸ್ವಲ್ಪ ಡಿಸ್ಟರ್ಬೆನ್ಸ್ ಬರಾಕತ್ತಿತ್ತು ರೀ, ಟಿ ವಿ ಅದು ಎಲ್ಲ ಆನ್ ಮಾಡಿದ್ರು. ಹೀಗಾಗಿ ಒಂದಿಷ್ಟು ಮೊದಲು ವಿಡಿಯೋ ಕ್ಲಿಪ್ಸ್ ತೊಗೊಂಡೆ, ಆಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡಿದ್ರೆ ಆತು ಅಂತಂದು ಹೇಳಿ ಸ್ಟಾರ್ಟ್ ಮಾಡೀನಿ ನೋಡಿರಿ. ಇವತ್ತಿನ ಒಂದು ಡಿಫ್ರೆಂಟಾಗಿ ರೆಸಿಪಿ ಜೊತೆಗೆ ಮತ್ತು ನನ್ನ ಈವ್ನಿಂಗ್ ರೂಟೀನ್ ಹೆಂಗೈತಿ ಅದನ್ನ ಪೂರ್ತಿ ಶೇರ್ ಮಾಡ್ಕೋತೀನಿ ರೀ. ವಿಡಿಯೋ ಸ್ಕಿಪ್ ಮಾಡ್ದೆ ನೋಡಿರಿ, ಹಂಗೆ ನನಗೆ ಸಪೋರ್ಟ್ ಮಾಡಿರಿ. ಇಲ್ಲಿ ನಾನು ಹಾಲು ಜಾಸ್ತಿ ಉಳಿದ್ಬಿಟ್ಟಿದ್ವು ರೀ, ಒಂದು ಲೀಟ್ರ್ ಹಾಲು ತೊಗೋತೀನಲ್ರಿ, ಹೀಗಾಗಿ ಹಾಲು ಚಲೋ ಇರ್ತಾವೆ ಮೇನ್ ನಮ್ಮ ಹಾಲು. ಅದ್ರ ಜೊತೆಗೆ ಒಂದು ಸ್ವಲ್ಪ ಜಾಸ್ತಿ ಮಳೆನೂ ಐತಲ್ರಿ, ಹೀಗಾಗಿ ಮಸ್ ಮೊಸರು ಹೆಪ್ಪು ಜಾಸ್ತಿ ಅದನ್ನ ಹಾಕಿಲ್ಲ ನಾನು. ಹೀಗಾಗಿ ಒಂದು ಸ್ವಲ್ಪ ಹಾಲು ಉಳ್ಕೊಂಬಿಟ್ಟಿದ್ವು, ಅವನ್ನ ನಾನು ಒಂದು ಬ್ರೆಡ್ ಪುಡಿಂಗ, ಬ್ರೆಡ್ ಕಸ್ಟರ್ಡ್ ಮತ್ತು ಬೇರೆ ಬೇರೆ ಏನೇನೋ ಅಂತಾರೆ. ಸೊ ನಾನು ಒಂದು ಎರಡು ಮೂರು ಸತಿ ಮಾಡೀನಿ. ಇವತ್ತು ಒಂದು ಸ್ವಲ್ಪ ಡಿಫ್ರೆಂಟಾಗಿ ರಬಡಿ ಮಾಡಿಕೊಂಡು ಮಾಡೋಣ ಅಂತಂದು ಹೇಳಿ ಬ್ರೌನ್ ಬ್ರೆಡ್ ತೊಗೊಂಬಂದ್ಬಿಟ್ಟಾನ್ರಿ ನನ್ನ ಮಗ. ವೈಟ್ ಬ್ರೆಡ್ ಹೇಳಿದ್ದೆ ನಾನು, ಪರವಾಗಿಲ್ಲ ಬಿಡಪ್ಪ ಏನಾಯ್ತು ಅಂತಂದು ಹೇಳಿ ಮತ್ತು ಅದ್ರಾಗ ನಾನು ಶುರು ಮಾಡಕತ್ತೀನಿ ನೋಡಿರಿ. ಒಂದು ಕಡೆಗೆ ಬ್ರೆಡ್ ಕರ್ಕೊಳಕತ್ತೀನಿ, ಇನ್ನೊಂದು ಕಡೆಗೆ ರಬಡಿ ತಯಾರು ಮಾಡ್ಕೊಂಡು, ಇನ್ನೊಂದು ಕಡೆಗೆ ಸಕ್ಕರೆದು ಒಂದು ಸ್ವಲ್ಪ ಪಾಕನೂ ಮಾಡ್ಕೊಳಕತ್ತೀನಿ. ಈ ರೀತಿ ನನ್ನ ಈವ್ನಿಂಗ್ ರೂಟೀನ್ ಶುರು ಐತೆ ನೋಡಿರಿ. ಇನ್ನು ಬ್ರೆಡ್ ಕರಿಬೇಕಾರಂತೂ ಗ್ಯಾಸು ಸಣ್ಣಗೆ ಇಡ್ಬೇಕ್ರಿ, ಇಲ್ಲಾಂದ್ರೆ ಬ್ರೆಡ್ ಹಾಕೋಕ್ಕೂ ಸತಿಲ್ಲ ಬ್ರೆಡ್ ಹೊತ್ತಿ ಬಿಡ್ತಾವ್ರಿ. ಹೀಗಾಗಿ ನೀವು ನೋಡಿಕೊಂಡು ಗ್ಯಾಸನ್ನು ಸಿಮ್ಮಾಗಿಟ್ಟ ಎಣ್ಣೆ ಕಾದ್ಮೇಲೆ ಸಿಮ್ಮಾಗಿಟ್ಕೊಂಡು ಕರೆದ್ಬಿಟ್ರು ಬ್ರೆಡ್ ಕರ್ದು ತಕ್ಕೊಳಕ್ಕೆ ಈಸಿ ಆಗ್ತಾವ್ರಿ. ಇಲ್ಲಾಂದ್ರೆ ಕರ್ಗಾಗ್ಬಿಟ್ವು ಅಂದ್ರೆ ಮತ್ತು ಒಂದು ಅದ್ರಾಗ ಬೇರೆ ಇವು ನಮ್ಮವು ಬ್ರೌನ್ ಬ್ರೆಡ್ ಇದ್ವಲ್ರಿ, ಹಿಂಗಾಗಿ ನಾನು ಗ್ಯಾಸ್ ಮುಂದೆನೇ ನಿಂತ್ಕೊಂಡು ಕರಿಯಕತ್ತಿದ್ದೆ ನೋಡಿರಿ. ಹೆಚ್ಚು ಕಮ್ಮಿ ಆದ್ರೆ ಹೊತ್ತು ಬಿಡ್ತಾವು ಅಂತಂದು ಹೇಳಿ. ಸೊ ಹಂಗೆ ಅಷ್ಟು ಬ್ರೆಡ್ ಕರ್ದು ಇಟ್ಕೊಳಕತ್ತೀನಿ. ಒಂದು ಸೈಡು ರಬಡಿ ಒಂದು ಸ್ವಲ್ಪ ರೆಡಿ ಮಾಡಿಕೊಂಡು ಇಟ್ಕೊಂಡಿನಿ. ಹಾಲಿನೊಳಗೆ ಕಸ್ಟರ್ಡ್ ಕಸ್ಟರ್ಡ್ ಪೌಡರ ಮತ್ತು ಒಂದು ಸ್ವಲ್ಪ ಒಂದು ಸ್ವಲ್ಪ ಮಿಲ್ಕ್ ಮೇಡ್ ಇತ್ತಲ್ರಿ, ಸೊ ಅದನ್ನು ಹಾಕಿ ಒಂದು ಸ್ವಲ್ಪ ಹಾಲು ಹಾಕಿ ಎಲ್ಲ ಕುದಿಸ್ಕೊಂಡು ರಬಡಿ ಮಾಡಿ ಇಟ್ಕೊಂಡಿನಿ. ಈಗ ಬ್ರೆಡ್ ಕರಿಯಾಕತ್ತೀನಿ. ಮತ್ತು ಫೋನು ಟ್ರೈಪ್ಯಾಡಿಗೆ ಹಾಕಿದ್ದು ನೋಡಿರಿ, ಬ್ರೆಡ್ ಎಲ್ಲ ಇಷ್ಟು ಕರ್ಕೊಂಡು ಇಟ್ಕೊಂಡಿನಿ. ಅದನ್ನ ಹೇಳಿ ಕಳ್ಸಿರ ಅವನಿಗೆ, ಮತ್ತು ವೀಟ್ ಬ್ರೆಡ್ ತಂದ್ಬಿಟ್ಟಾರ, ವೈಟ್ ತರಬೇಕಿತ್ತು, ಪರವಾಗಿಲ್ಲ ನಡೀತೈತೆ ಬಿಡ್ರಿ. ಮಳೆ ಅಂದ್ರೆ ಮಳೆ ಬರಕತ್ಬಿಟ್ಟಿತ್ತು ಜೋರಾಗಿ. ಸೊ ಹೀಗಾಗಿ ಬಿಟ್ಟೆ ನಾನು, ಯಾಕಂದರೆ ಹಾಲು ಒಂದು ಸ್ವಲ್ಪ ಜಾಸ್ತಿ ಇದ್ವು, ಹೆಪ್ಪು ಹಾಕೋಕೆ ಆಗಿರಲಿಲ್ಲ. ಮೊನ್ನೆ ಏನಾಗ್ಬಿಡ್ತಂದ್ರೆ ಹೆಪ್ಪು ಹಾಕಿದ್ರೆ ಅಷ್ಟೊಂದು ಮೊಸರು ಸರಿ ಬಂದಿದ್ದಿಲ್ಲ, ಹೀಗಾಗಿ ಹೆಪ್ಪನ್ನು ಹಾಕಿದ್ರಾತು ಮತ್ತು ಒಂದು ಸ್ವಲ್ಪ ಸ್ವೀಟ್ ಏನಾದರೂ ಮಾಡಿಕೊಟ್ರಾತು ಅಂತಂದು ಹೇಳಿ ತರಿಸಿದ್ದೆ. ಯಾಕಂದರೆ ಒಂದೊಂದು ಲೀಟ್ರ್ ಕೊಡ್ತಾನಲ್ರಿ ಮಳೆಗಾಲದಾಗ, ಅಷ್ಟು ಹಾಲು ಖರ್ಚಾಗಂಗಿಲ್ಲ. ಸೊ ಹೀಗಾಗಿ ಈಗ ರಬಡಿ ಎಲ್ಲ ಮಾಡಿ ಇಟ್ಕೊಂಡಿನಿ. ಹಾಲು ಮತ್ತು ಸ್ವಲ್ಪ ಕಂಡೆನ್ಸ್ ಮಿಲ್ಕ್ ಮನ್ ತೊಗೊಂಬಂದಿದ್ದಿತ್ತಲ್ರಿ, ತೋರಿಸಿದ ಇದು ಖೀರು ಮಾಡಿದ್ದೆಲ್ಲ ಅದೊಂದು ಸ್ವಲ್ಪ ಉಳ್ಕಿತ್ತೆಲ್ಲ ಡಸ್ಟ್ಬಿನ್ನಾಗ ಹಾಕಿ ಬಂದೆ ನೋಡ್ರಿ.
ಅದು ಒಂದು ಸ್ವಲ್ಪ ಉಳ್ಕೊಂಡಿತ್ತು. ಒಂದು ಸ್ವಲ್ಪ ಕಸ್ಟರ್ಡ್ ಎಲ್ಲ ಹಾಕಿ ಒಂದು ಸ್ವಲ್ಪ ರಬಡಿ ಮಾಡಿ ಇಟ್ಕೊಂಡು ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ ಅದು ಹಾಕಿ ಮಾಡಿಕೊಂಡ್ರೆ ಸ್ವೀಟ್ ತಿಂತಾರೆ ಮಕ್ಳು ಅಂತಂದು, ಹುಡುಗರಿಬ್ರು ಅಂತಂತ ಹೇಳಿ ಮಾಡಿಟ್ಟೀನಿ. ಸೊ ಇವತ್ತು ಲಘುನ ಆ್ಯಕ್ಚುಲಿ ಈವ್ನಿಂಗ್ ರೂಟೀನ್ ಲಘುನ ಶುರು ಆಕತ್ತಲ್ಲ ನಂಗೆ ಬಂದ ತಕ್ಷಣ ನೋಡ್ರಿ ಇನ್ನೂ ಪಾತ್ರೆ ಇದ್ದಾವು. ಊರಿಂದ ಪಾನಿಪುರಿ ತೊಗೊಂಬಂದಿದ್ದಲ್ರಿ, ಹಿಂದೊಂದು ಪಾನಿಪುರಿ ಮಾಡಿದ್ದಲ್ಲ, ಒಂದು ಸ್ವಲ್ಪ ಪುರಿ ಉಳ್ಕೊಂಡಿದ್ವು. ಇನ್ನು ನಂಗೆ ಮತ್ತೆ ಎಲ್ಲ ಎಷ್ಟು ಮಾಡ್ಕೊತ ಕೂತ್ಕೋಬೇಕಲ್ಲ ರಗಡ ಮತ್ತು ಅದು ಚಟ್ನಿ ಅದು ಅಂತಂದು ಬೇಡ ಅಂತಂದು ಹೇಳಿ ಒಂದೆರಡು ಪಾನಿಪುರಿ ಪಾರ್ಸಲ್ ತೊಗೊಂಬಂದು ಅದ್ರೊಳಗೆ ಜಾಸ್ತಿ ಅದು ಕೊಟ್ಟ ಕೊಟ್ಟಿರ್ತಾರಲ್ರಿ, ತಿಕ್ಕ ಮತ್ತು ಮೀಠ ಪಾನಿಗಳೆಲ್ಲ ಜಾಸ್ತಿ ಕೊಟ್ಟಿರ್ತಾರೆ. ಮತ್ತು ನಾನೊಂದು ಸ್ವಲ್ಪ ಈರುಳ್ಳಿ ಅವನ್ನೆಲ್ಲ ಹೆಚ್ಚಿಕೊಟ್ಟಿದ್ದೆ. ಸೊ ಇಬ್ಬರು ತಿಂದಾರ. ಹೀಗಾಗಿ ಜಾಸ್ತಿ ಅಡುಗೆದೇನು ಮಾಡೋಕೆ ಹೋಗಿದ್ದಿಲ್ಲ. ಯಾಕಂದರೆ ಬರೀ ದಿನ ನಾನು ಅನ್ನ ಸಾರು ಚಪಾತಿ ಮತ್ತು ಬಂದ ತಕ್ಷಣ ಊಟ ಅಂದ ತಕ್ಷಣ ಅವನಿಗೂ ಬೇಜಾರಾಕತ್ತಲ್ಲ ಸಿ ಧೀರಜಿಗೆ. ಹೀಗಾಗಿ ಬಂದ ತಕ್ಷಣ ಇಬ್ಬರು ಓದಿದ ನೋಡ್ರಿ, ಓದೋದು ಮುಗೀತು, ಎಲ್ಲ ಮುಗೀತು. ಪೆನ್ ತೆಗೆದಿಟ್ಕೊ ಫಸ್ಟ್ ನೀನು. ಇಬ್ಬರು ಈಗ ಪಾನಿಪುರಿ ತಿಂದಾರ. ಹೀಗಾಗಿ ಇನ್ನು ಊಟಕ್ಕೆ ಇದಿಷ್ಟು ಮಾಡಿ ಒಂದು ಸ್ವಲ್ಪ ಏನಾದರೂ ರೈಸ್ ಮಾಡಿದ್ರೆ, ಯಾಕಂದರೆ ಮಧ್ಯಾಹ್ನದ ಸಾರು ಐತಿ, ಹೀಗಾಗಿ ರೈಸ್ ಮಾಡಿಬಿಟ್ನಿ ಅಂದ್ರೆ ಹೋಗೋತಿ, ಇಲ್ಲಾಂದ್ರೆ ಏನಾದರೂ ಪುಲಾವ್ ಗಿಲಾವ್ ಏನಾರ ಒಂದು ಸ್ವಲ್ಪ ಲೈಟಾಗಿ ರೈಸ್ ಮಾಡ್ತೀನಿ. ಇನ್ನು ಈಗ ಆರು ಮುಕ್ಕಾಲು ಏಳು ಗಂಟೆಗೆ ಒಂದೊಂದು ಇದು ತಣ್ಣಗಾಕ ಟೈಮ್ ತೊಗೋತೈತಲ್ರಿ, ಹೀಗಾಗಿ ಲೇಟಾಗಿ ಊಟ ಮಾಡ್ತೀನಿ ಅಂತ ಹೇಳ್ದ ಧೀರಜ. ಹೀಗಾಗಿ ಇಟ್ಕೊಂಡು ಸ್ವಲ್ಪ ತಣ್ಣಗಾಗಲಿ ಅಂತಂದು ಈವ್ನಿಂಗ್ ರುಟೀನ ಇಷ್ಟು ಶುರು ಐತೆ ನೋಡ್ರಿ. ಈಗ ಈ ಕಡೆಗೆ ಫ್ಲ್ಯಾಶ್ ಬರೋಂಗಿಲ್ಲ, ಆರಾಮಾಗಿ ಕಿಟಕಿ ಕಡೆಗೆ ನೋಡ್ರಿ ಎಷ್ಟು ಕ್ಲಿಯರ್ ಬರ್ತೈತಿ ವಿಡಿಯೋ. ಸೊ ಸಂಜೆ ಮುಂದೆ ಹಿಂಗೆ ಮಾಡಿ ವಿಡಿಯೋ ತೆಗಿಬೋದು, ಅನುಕೂಲ ಆಕೈತಿ, ಮಸ್ತ್ ಅಂದ್ರೆ ಮಸ್ತ್ ಬರ್ತೈತಿ. ಸೊ ತಣ್ಣಗಾಗಲಿ ಇದನ್ನ ಇವಾಗ ಸಕ್ರೆ ಪಾಕದಾಗ ಐತಿ, ಭಾಳ ಸತಿ ತೋರ್ಸೀನಿ ರೀ. ಹಿಂಗಾಗಿ ವ್ಲಾಗ್ ಅಂತಂದು ಸ್ವಲ್ಪ ಶೇರ್ ಮಾಡ್ಕೊಳಕತ್ತೀನಿ, ಅಷ್ಟೊಂದು ಏನೋ ಇದು ಮಾಡಕತ್ತಿಲ್ಲ. ಆಮೇಲೆ ಒಂದು ಸ್ವಲ್ಪ ಇವು ಬಿಸ್ಕೆಟ್ಗಳು ಇರ್ತಾವಲ್ರಿ, ಬಿಸ್ಕೆಟ್ಗಳ ಪುಡಿ ಒಂದು ಐತಿ ನೋಡೋಣ, ಇದನ್ನ ಏನು ಮಾಡ್ತೀನೋ ಗೊತ್ತಿಲ್ಲ. ಗುಡ್ಡೆ ಆಮೇಲೆ ನಾವು ಡಿಮಾರ್ಟ್ನಾಗ ಏನೋ ಹಿಂಗೆ ಪ್ಯಾಕೆಟ್ ತಂದಿರ್ತೀವಲ್ಲ, ಅದನ್ನೆಲ್ಲ ಪೌಡ್ರ್ ಹಿಂಗೆ ಉಳ್ಕೊಂಬಿಟ್ಟೈತೆ. ಯಾಕೆ ಒಂದು ಸರ್ತಿ ಒಂದು ಫುಲ್ ಪ್ಯಾಕೆಟ್ನೊಳಗೆ ಹಂಗೆ ತೆಗೆದು ಇಟ್ಕೊಂಡು ನೋಡೋಣ, ನಾಳೆಗೆ ಏನಾದರೂ ಮಾಡಿದ್ನಿ ಅಂದ್ರೆ ಅದನ್ನು ಶೇರ್ ಮಾಡ್ಕೋತೀನಿ. ಇವತ್ತೆಲ್ಲ ಒಂದು ಸ್ವಲ್ಪ ಡಬ್ಬಿ ಕ್ಲೀನ್ ಮಾಡ್ಕೊಂಡೆ, ಒಂದಿಷ್ಟು ಹೆಂಗೆ ಹೆಂಗೆ ಖಾಲಿ ಆಗ್ತಾವಲ್ಲ ಹಂಗೆ ಹೆಂಗೆ ತೊಳೆದು ಇಟ್ಕೊಂಡಿರ್ತೀನಿ. ಸೊ ಅದನ್ನು ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡೆ. ಸೊ ಇದಿಷ್ಟು ಸಕ್ಕರೆ ಪಾಕದಾಗ ಎದ್ದಿ ಎಲ್ಲ ಹಾಕಿಟ್ಟು ಸ್ವಲ್ಪ ತಣ್ಣಗಾಗಕ್ಕೆ ಇಡ್ತೀನಿ. ಚಳಿ ಅಲ್ರಿ, ಏನು ಜಾಸ್ತಿ ತಣ್ಣಗಾಗಕ್ಕೂ ಬಿಡೋಂಗಿಲ್ಲ. ಹಂಗೆ ಒಂದು ಸ್ವಲ್ಪ ಅನ್ನಕ್ಕೆ ಏನಾದರೂ ತಯಾರಿ ಮಾಡ್ಕೊತೀನಿ. ಸದ್ಯಕ್ಕೆ ಇಷ್ಟ ರುಟೀನ ನಡ್ದೈತೆ ನೋಡ್ರಿ. ನಮ್ಮ ಸಿದ್ದುನು ಅಭ್ಯಾಸ ಮಾಡಿದೆ ಒಂದು ಸ್ವಲ್ಪ ಟಿ ವಿ ನೋಡಕತ್ತೆ, ಯಾಕಂದರೆ ಮಳೆ ಇದ್ದಾಗಂತೂ ಕೆಳಗೆ ಹೋಗಂಗಿಲ್ಲ ಹುಡುಗರು. ಸೊ ಹೀಗಾಗಿ ಅಷ್ಟೇ ನಡ್ದೈತಿ ಈಗ ಈವ್ನಿಂಗ ರೂಟೀನ್ ನಮ್ಮದು. ಇನ್ನು ಬರೀ ಇದೆಲ್ಲ ಎತ್ಕೊಂಡು ಇಟ್ಕೋತೀನಿ. ಈಗ ಸಕ್ಕರೆ ಪಾಕದಾಗ ಎಲ್ಲ ಎತ್ಕೊಂಡು ಇಲ್ಲಿ ಇಟ್ಕೊಂಡಿದ್ನಲ್ರಿ, ಈಗ ಇದ್ರ ಮೇಲೆ ಈಗ ರಬಡಿ ಹಾಕಾಕತ್ತೀನಿ ನೋಡ್ರಿ. ಒಂದು ಲೇಯರ್ ಬ್ರೆಡ್ ಹಾಕೋದು, ಒಂದು ಲೇಯರ್ ರಬಡಿ ಹಾಕೋದು, ಮತ್ತು ಹಿಂಗೆ ಮಾಡಿ ಮಾಡಿ ಒಂದು ಎರಡು ಮೂರು ಲೇಯರ್ ಹಾಕ್ತೀನಿ. ಇದ್ರಾಗ ಎಷ್ಟು ಹಿಡಿತೈತಿ ಅಷ್ಟು. ಸಣ್ಣದು ಕೇಕ್ ತಿನ್ನಿತ್ತಲ್ಲ ಅದ್ರೊಳಗನೆ ಹಾಕಾಕತ್ತೀನಿ ನಾನು. ಆ್ಯಕ್ಚುಲಿ ದೊಡ್ಡ ತೊಗೋಬೇಕಿತ್ತು ನಾನು, ಹೀಗೆ ಏನಾರ ನಡೀತೈತೆ ಅಂತ. ಎರಡು ತಣ್ಣಗದ್ಯಾವಲ್ರಿ ಹಿಂಗೇನು.
ಬಿಸಿ ಬಟ್ ಬ್ರೆಡ್ ಮಸ್ತ್ ರೋಸ್ಟ್ ಆಗ್ಯಾದ ನೋಡ್ತಿದ್ವಿ. ಇವಾಗ ಮತ್ತೊಂದಿಷ್ಟು ಮತ್ತೊಂದು ಲೇಯರ್ ಹಿಂಗೆ ಇದ್ರ ಮೇಲೆ ಡ್ರೈ ಫ್ರೂಟ್ಸು ಹಾಕ್ಬಿಡ್ತೀನಿ. ಇಷ್ಟ ನೋಡ್ರಿ ನಮ್ಮದು ಶಾಹಿ ತುಕಡ, ಬ್ರೆಡ್ ಕಸ್ಟರ್ಡ್ ಏನು ಬೇಕಾದ್ದು ಅನ್ಬೋದು, ಪುಡಿಂಗ್ ಅನ್ಬೋದು, ಬ್ರೆಡ್ ಪುಡಿಂಗ್ನು ಅಂತಾರೆ ಒಬ್ಬೊಬ್ರು. ಫುಲ್ ಇದು ನಾವು ರಬಡಿ ಏನು ಮಾಡಿರ್ತೀವಲ್ಲ, ಕಸ್ಟರ್ಡ್ ಏನು ಮಾಡಿರ್ತೀವಲ್ಲ, ಅದ್ರೊಳಗೆಲ್ಲ ಫುಲ್ ಬ್ರೆಡ್ ಇದಾಗ್ಬಿಟ್ರೆ ಅಂದ್ರೆ ಮಸ್ತ್ ಟೇಸ್ಟ್ ಬರುತ್ತೆ. ಖರೆ ಹೇಳ್ಬೇಕಂದ್ರೆ ಒಂಥರ ರಿಚ್ ಡಿಶ್ ಅಂತಾರೆ ಹೇಳ್ಬೋದು. ಅಯ್ಯಯ್ಯೋ ಮಾತಾಡ್ಕೋತ ನೋಡ್ರಿ, ಇದನ್ನ ಹಂಗೆ ಹಾಕ್ಬಿಟ್ಟೀನಿ, ಹಂಗೆ ಆಗ್ಬಿಡ್ತೈತಿ. ಇನ್ನೊಂದು ಹಾಕ್ತೀನಿ, ಅವಿಷ್ಟು ಬೇರೆ ಹಾಕ್ಬಿಡ್ಲೆ ಇಷ್ಟು
ಸಾಕಷ್ಟು.
ಹ್ಞೂ ಉಳಿದಿಷ್ಟು ಹಾಕ್ತೀನಿ ಇವಾಗ. ಇನ್ನು ರಬಡಿ ಎಲ್ಲ ಹಾಕ್ಕೊಂಡು ನಾನು ರೆಡಿ ಮಾಡಿ ಅದಿಷ್ಟು ಬೌಲ್ನಾಗ ಇಟ್ಕೊಂಡಿದ್ನಲ್ರಿ, ಅದನ್ನು ಮತ್ತೆ ಇನ್ನು ಫ್ರಿಜ್ನಾಗ ಇಟ್ಟರಾತು ಅಂತ ಹೇಳಿ ಒಂದು ಸ್ವಲ್ಪ ಸೈಡಿಗೆ ಇಟ್ಕೊಂಡಿದ್ದೆ ತಣ್ಣಗಾಗಲಿ ಅಂತಂದು ಹೇಳಿ. ಅದ್ರ ಜೊತೆಗೆ ಮತ್ತೆ ಇನ್ನು ಊಟಕ್ಕೆ ಒಂದು ಸ್ವಲ್ಪ ರೈಸ್ ಮಾಡ್ಕೊಂಡ್ರಾತು ಅಂದ್ಕೊಂಡಿದ್ದೆ. ಬಟ್ ಹುಡುಗರು ಮತ್ತು ಟೊಮೆಟೊ ಬಾತ್ ಬೇಕಂದ್ರೆ ಇಬ್ಬರು, ಹೀಗಾಗಿ ಮತ್ತು ಅದಕ್ಕೆಲ್ಲ ಮಸಾಲೆ ತಕ್ಕೊಂಡು ರುಬ್ಕೊಳಕತ್ತಿದ್ದೆ ಟೊಮೆಟೊ ಬಾತಿಗೆಲ್ಲ ರೆಡಿ ಮಾಡಿಕೊಂಡು. ಯಾಕಂದ್ರೆ ಒಂಥರ ಕಾಂಬಿನೇಷನು ಚೆನ್ನಾಗಿ ಆಕತ್ತಲ್ರಿ, ಶಾಹಿ ತುಕಡ ಅನ್ಬೋದು, ಬ್ರೆಡ್ ಪುಡಿಂಗ್ ಅನ್ಬೋದು, ಕಸ್ಟರ್ಡು ಅನ್ಬೋದು. ಸೊ ಅದ್ರ ಜೊತೆಗೆ ಒಂದು ಮಸಾಲೆ ಅನ್ನ ಇತ್ತಂದ್ರೆ ಚೆನ್ನಾಗಿ ಆಕತಿ ಅಂತಂದು ಹೇಳಿ ಹುಡುಗರು ಮತ್ತು ಟೊಮೆಟೊ ಬಾತ್ ಮಾಡಿ ಮಮ್ಮಿ ಅಂದ್ರೆ. ಸೊ ಹೀಗಾಗಿ ದಾಲು ಮತ್ತು ಸೈಡಿಗಿಟ್ಟು ಟೊಮೆಟೊ ಬಾತಿಗೆಲ್ಲ ರೆಡಿ ಮಾಡ್ಕೊಳಕತ್ತೆ. ಆ್ಯಕ್ಚುಲಿ ಸಿದ್ದುಗೆ ಒಂದು ಸ್ವಲ್ಪ ಪುದೀನ ಕಿತ್ಕೊಂಬ ಅಂತ ಹೇಳಿದ್ದೆ ರೀ. ಸೊ ಅವನು ಪುದೀನ ಅಂದ್ರೆ ಯಾವುದು ಇಷ್ಟು ಕಾಡ್ಸಾಕತ್ತಿದ್ನ ಅಂತಂದ್ರೆ ಸ್ಮೆಲ್ ನೋಡಿ ತೊಗೊಂಡು ಬಾರು ಅಂತಂದ್ರೆ ಅದು ಗೊತ್ತಾಗ್ವಲ್ದು. ಏನೇನೋ ಟೊಂಗಿ ತಂದು ಕೊಡಾಕತ್ತಿದ್ದ, ಏನೇನೋ ಎಲೆ ತಂದು ಕೊಡಾಕತ್ತಿದ್ದ. ಸೊ ಹಿಂಗಾಗಿ ಅದು ಅವನ ಜೊತೆಗೆ ನಾನು ಜೋಕ್ ಮಾಡ್ಕೊತ ಹಿಂಗೆ ಬಾ ಒಂದು ಎರಡು ಮೂರು ಸತಿ ತೋರಿಸಿದ್ದೆ, ಆದರೂ ಅವನಿಗೆ ಕನ್ಫ್ಯೂಸ್ ಆಗಾಕತ್ತಿತ್ತು ರೀ. ಹೀಗಾಗಿ ಪುದೀನ ಮತ್ತು ಕೊತ್ತಂಬರಿ ಎಲ್ಲ ಹಾಕಿ ಮಸ್ತಾಗಿ ಮಾಡಿದ್ರಾತು ಅಂತ ಅಂದ್ಕೊಂಡೆ. ಅಷ್ಟರೊಳಗೆ ನಮ್ಮ ಧೀರಜ್ ಬಂದು, ಮಮ್ಮಿ ಮೊದಲು ಫ್ರಿಜ್ನಾಗ ಇಡು. ಅವನಿಗೆ ಭಾಳ ಅಂದ್ರೆ ಭಾಳ ಲೈಕ್ ಆಕತ್ರಿ ಬ್ರೆಡ್ ಇದು ಕಸ್ಟರ್ಡ್. ಸೊ ಹೀಗಾಗಿ ಮೊದಲು ತಣ್ಣಗಾಗಲಿ ಮಮ್ಮಿ, ಫ್ರಿಜರ್ನಾಗ ಇಡು, ಲಘು ಜಲ್ದಿ ಚ ತಣ್ಣಗಾಗ್ತತಿ ಅಂತಂದು ಹೇಳಿ ಅವನು ಹೇಳಾಕತ್ತಿದ್ದ ರೀ. ಸೊ ಹೀಗಾಗಿ ಎರಡು ಬೌಲ್ ಮತ್ತು ಫ್ರೀಜರ್ನಾಗ ಇಟ್ಟೆ ಇಬ್ಬರು ಮಕ್ಕಳಿಗೆ. ಮತ್ತು ಆಮೇಲೆ ಕೊಟ್ರಾತು ಅಂತಂದು ಹೇಳಿ ನಂದು ಅನ್ನ ಆಗೋಷ್ಟೊತ್ತಿಗೆ ಅಂತಂದ್ರೆ ಮತ್ತು ಅದು ಸ್ವಲ್ಪ ತಣ್ಣಗಾಗ್ತತಿ ಅಂತಂದು ಹೇಳಿಬಿಟ್ಟು ನಾನು ಮೊದಲೆಲ್ಲ ಮಸಾಲೆ ತಕ್ಕೊಂಡು ರುಬ್ಕೊಂಡು ಅನ್ನಕ್ಕೆ ಇಟ್ಕೊಂಡ್ರಾತು ಅಂತಂದು ಹೇಳಿ ಮೊದ್ಲು ರೈಸ್ಗೆಲ್ಲ ರೆಡಿ ಮಾಡ್ಕೊಂಡಿದ್ದೆ ನೋಡಿರಿ. ಕೆಲವೊಂದು ಸತಿ ಏನಾಗ್ತದೆ ಅಂದ್ರೆ ನಾನು ಹಿಂಗೆ ರೂಟೀನ್ ಇರ್ತತಿ ಅಂತ ಹೇಳ್ಕೊಳಕ್ಕೆ ಆಗಂಗಿಲ್ಲ ನೋಡಿರಿ. ಕೆಲವೊಂದು ಸತಿ ಇವತ್ತು ಸಾಯಂಕಾಲದಿಂದ ಖರೆ ಹೇಳ್ಬೇಕಂದ್ರೆ ಐದೂವರೆಯಿಂದ ಫುಲ್ ಬ್ಯುಸಿ ರೂಟೀನ ಆಗಿಬಿಟ್ಟಿತ್ತು. ಕೆಲವೊಂದು ಸತಿ ಏನೂ ಇರೋಂಗಿಲ್ಲ, ಹಂಗೆ ಆಗ್ಬಿಡ್ತೈತಿ. ಎಷ್ಟೋ ನಿಮ್ಮ ಜೊತೆಗೆ ಮಾತಾಡ್ಕೋತ ಚೆನ್ನಾಗಿ ನಾನು ವ್ಲಾಗನ್ನು ಶೇರ್ ಮಾಡ್ಕೊಂಡ್ರೆ ಅಥವಾ ಅಂದ್ಕೊಂಡಿದ್ದೆ. ಬಟ್ ಏನು ವ್ಲಾಗ್ ಸ್ಟಾರ್ಟ್ ಮಾಡಿದ ಮೇಲೆ ಮತ್ತು ಆ ರೈಸ್ ಮಾಡು, ಅದು ಮಾಡು, ಇದು ಮಾಡು. ಯಾಕಂದರೆ ಸಾಯಂಕಾಲ ಬಂದ ತಕ್ಷಣ ಪಾನಿಪುರಿದು ಒಂದು ರಂಪಾತ್ರೆ ಎಲ್ಲ ಪಾರ್ಸಲ್ ತೊಗೊಂಬಂದಿದ್ನಲ್ಲ, ಅದಕ್ಕೆಲ್ಲ ಪೂರಿ ಕರೆದು ಕೊಟ್ಟು ಅವನ್ನೆಲ್ಲ ಹಾಕಿಕೊಟ್ಟು ಮತ್ತು ಅವನಿಷ್ಟು ಪಾತ್ರೆ ಅದೆಲ್ಲ ಆದಮೇಲೆ ಮತ್ತೆಲ್ಲ ತೆಗೆದುಬಿಟ್ಟು ಮತ್ತು ಹುಡುಗರಿಗೆ ಹಾಲು ಅದು ಮಾಡಿಕೊಟ್ಟು, ಅದಾದಮೇಲೆ ಮತ್ತೆಲ್ಲ ಬ್ರೆಡ್ದೆಲ್ಲ ಮತ್ತು ಅದನ್ನು ರೆಸಿಪಿದೆಲ್ಲ ರೆಡಿ ಮಾಡಿಕೊಂಡು ಅದನ್ನು ಮತ್ತು ಅದನ್ನು ಸೈಡಿಗಿಟ್ಟು ಆಮೇಲೆ ಮತ್ತು ಅನ್ನಕ್ಕೆ ರೆಡಿ ಮಾಡ್ಕೊಳ್ಳೋದಂದ್ರೆ ಭಾಳ ಅಂದ್ರೆ ಭಾಳ ಖರೆ ಹೇಳ್ಬೇಕಂದ್ರೆ ಗಡ್ಬಡನ ಆಗಿಬಿಡ್ತು ರೀ ಅವತ್ತು. ಒಂದೊಂದು ಸತಿ ಹಿಂಗಾಗತ್ತೆ, ಎರಡು ಮೂರು ಐಟಮ್ ಮಾಡ್ಬೇಕಾಕತ್ತೆ ನಮ್ಮ ಮನ್ಯಾಗ. ಒಂದು ಸತಿ ಮಕ್ಕಳು ಕೇಳಿದ್ವು ಅಂದ್ರೆ ಅದೇ ಥರನ ಆಗಿಬಿಡ್ತತಿ. ಸೊ ಹೀಗಾಗಿ ನಾನು ಪರವಾಗಿಲ್ಲ ಅಂದ್ಕೊಂಡು ಏನೂ ಮಾಡೋಕ್ಕಾಗಂಗಿಲ್ಲ ಅಂತಂದು ಹೇಳಿ, ಯಾಕಂದರೆ ನಮ್ಮ ಧೀರಜಿಗೆ ಒಂದು ಸ್ವಲ್ಪ ಲಘು ಊಟ ಮಾಡಿ ಜ ರೂಢಿ ಅಲ್ರಿ. ಹೀಗಾಗಿ ಅವ್ನು ಬಂದ ತಕ್ಷಣ ಮಮ್ಮಿ ಅದು ಮಾಡಿ, ಈಗ ಅನ್ನ ಸಾರು ಇತ್ತಂದ್ರೆ ಅದನ್ನ ಅನ್ನ ಚಿತ್ರಾನ್ನ ಮಾಡು ಅಂತಾರೆ, ಚಪಾತಿ ತಿಂದು ಹಿಂಗೆ ಒಂದು ಏನೋ ಒಂಥರ ಅವನಿಗೆ ಡಿಫ್ರೆಂಟಾಗಿ ಬೇಕಾಕತಿ. ಹೀಗಾಗಿ ಮತ್ತು ಪರವಾಗಿಲ್ಲ ಅಂತಂದು ಹೇಳಿ ನಾನು ಮಾಡಾಕತ್ತಿದ್ದೆ ನೋಡಿರಿ. ಕೆಲವೊಂದು ಸತಿ ಏನೂ ಮಾಡೋಕ್ಕಾಗಂಗಿಲ್ಲ, ಹಿಂಗೆ ಇರ್ತೈತೆ ನನ್ನ ಈವ್ನಿಂಗ್ ರೂಟೀನ್. ಆದರೆ ಎಷ್ಟೋ ಗಡ್ಬಡಿದ್ರು ಎಂಟು ಗಂಟೆ ಎಂಟೂವರೆ ಒಳಗನ ನಮ್ಮದು ಮುಗಿದು ಬಿಡ್ತೈತೆ ನೋಡಿರಿ ಊಟ ಎಲ್ಲರದು. ಸೊ ಹೀಗಾಗಿ ಇನ್ನು ಅದ್ರ ಜೊತೆಗೆ ನಮ್ಗೆ ರೈಸನ್ನು ಬೇಕು ಅಂತ ಹೇಳಕತ್ತಿದ್ರು. ಹೀಗಾಗಿ ಮತ್ತು ನಾನು ಅನ್ನದ್ದು ಎಲ್ಲ ರೆಡಿ ಮಾಡ್ಕೊಳಕತ್ತಿದ್ದೆ. ಸೊ ನಮ್ಮ ಮನೆಯವರು ಇನ್ನೇನು ಬಂದೇ ಬಿಡ್ತಾರಲ್ಲ ಬಿಸಿ ಬಿಸಿದು ಅನ್ನಾಗ ಅಷ್ಟೊತ್ತಿಗೆ ನಂದು ಅವರು ಬರ್ತಾರ ಅಂತಂದು ಹೇಳಿ ನಾನು ಒಂದು ಸ್ವಲ್ಪ ರೈಸಿಗೆಲ್ಲ ರೆಡಿ ಮಾಡ್ಕೊಳಕತ್ತಿದ್ದೆ ನೋಡಿರಿ. ಪಾನಿಪುರಿನೂ ತಿಂದಿದ್ರಲ್ಲ, ಹೀಗಾಗಿ ಪಾನಿಪುರಿನೂ ಏನಾಯ್ತಂದ್ರೆ ಆ್ಯಕ್ಚುಲಿ ರಗಡ ಒಂದು ಸ್ವಲ್ಪ ಕಡ್ಮೆನೇ ಬಿತ್ತು ರೀ. ಹೀಗಾಗಿ ನಾನು ಮತ್ತೆ ಅದ್ರದ್ದು ಎಲ್ಲ ಮತ್ತೆಲ್ಲ ಮಾಡ್ಕೊತ ಕೂತ್ಕೊಳ್ಳೋದಂದ್ರೆ ಅವರಿಬ್ಬರಿಗೆ ಅಷ್ಟು ಪೂರಿ ಕರ್ದು ಕೊಟ್ಟು ಅವ್ರಿಗೆ ಸ್ನ್ಯಾಕ್ಸ್ ಟೈಪ್ ಸಾಯಂಕಾಲ ಮುಗಿಸ್ಕೊಂಡಿದ್ದೆ ನಾನು. ಹೀಗಾಗಿ ಮತ್ತೆ ಈಗ ಅನ್ನದೆಲ್ಲ ರೆಡಿ ಮಾಡಿಕೊಂಡು ಊಟಕ್ಕೆ ಬಡ್ಸಿದ್ರಾತು ಅಂತಂದು ಹೇಳಿ ಎಲ್ಲ ಮಾಡಾಕತ್ತೀನಿ ನೋಡಿರಿ. ಇಷ್ಟು ಗಡ್ಬಡ ರೂಟೀನ್ ಇತ್ತು. ಅದ್ರ ಜೊತೆಗೆ ಒಂದಿಷ್ಟು ರಾಶಿ ಪಾತ್ರೆ ಬಿದ್ದಿದ್ವು, ಮತ್ತು ಅದರಿಷ್ಟು ಪಾತ್ರೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದು ಒಂದು ಟಾಸ್ಕ ನೋಡಿರಿ ಇದು ಖರೆ ಹೇಳ್ಬೇಕಂದ್ರೆ. ಯಾಕಂದ್ರೆ ಪಾನಿಪುರಿ ರಂಪ ಪಾನಿ ಹಾಕ್ಕೊಳಕ್ಕೆ ಒಂದು ಬೌಲ್ ಬೇಕು ರೀ, ಮತ್ತು ಇಟ್ಕೊಳಕ್ಕೆ ಒಂದು ಬೌಲ್ ಬೇಕು, ಮತ್ತು ಚಾಟ್ ಅವೆಲ್ಲ ಕೊಟ್ಟಿರ್ತಾರಲ್ಲ ರಗಡ ಒಂದು ಅದು ಅವು ಇಷ್ಟು ಒಂದಿಷ್ಟು ರಾಶಿ ಪಾತ್ರೆ. ಸೊ ಅವನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಕುಕ್ಕರ್ ಆಗೋಷ್ಟೊತ್ತಿಗೆ ನಾನು ಈ ಕಡೆ ಪಾತ್ರೆ ಎಲ್ಲ ತೊಳ್ಕೊಂಡ್ಬಿಟ್ಟು ಮತ್ತು ಕಿಚನೆಲ್ಲ ಕ್ಲೀನ್ ಮಾಡ್ಕೊಂಡ್ರಾತು ಅಂತಂದು ಹೇಳಿ ನಾನು ಕೆಲಸ ಎಷ್ಟು ಫಾಸ್ಟಾಗಿ ನಡೀತಲ್ಲ ಅಷ್ಟು ನಾನು ಒಂದು ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ನಾಗನ ಇಟ್ಟು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ ನೋಡಿರಿ. ಕೆಲವೊಂದು ಸತಿ ನಾನು ಅಂದ್ಕೊಂಡಂಗೆ ಏನೂ ಆಗಂಗಿಲ್ಲ ನೋಡಿರಿ. ಮಾರ್ನಿಂಗ್ ರೂಟೀನ್ ಹಿಂಗೆ ಇರ್ತೈತಿ, ಸಾಯಂಕಾಲ ರೂಟೀನ್ ಹಿಂಗೆ ಇರ್ತೈತಿ ಅನ್ನಂಗೆ ಅಂದ್ಕೊಳಕ್ಕೆ ಸಾಧ್ಯನೇ ಇಲ್ಲ ನೋಡಿರಿ. ಕೆಲವೊಂದು ಸತಿ ಎಲ್ಲ ಉಲ್ಟಾ ಪುಲ್ಟಾನ ಆಗ್ಬಿಡ್ತೈತೆ ನನ್ನ ಕೆಲಸ. ಸೊ ಈ ರೀತಿ ನಡ್ದೈತೆ ನೋಡಿರಿ. ಈಗ ಇನ್ನು ಅನ್ನ ಹಾಕಿ ತಣ್ಣಗಾತಂದ್ರೆ ಅದನ್ನು ಹುಡುಗರಿಗೆ ಬಡಿಸ್ಕೊಟ್ರಾತು. ಇನ್ನೇನು ಊಟ ಮಾಡಿದ್ಮೇಲೆ ಒಂದಿಷ್ಟು ತಾಟಷ್ಟು ಉಳ್ಕೊತಾವಲ್ರಿ, ಆಮೇಲೆ ಅವ್ನು ಕ್ಲೀನ್ ಮಾಡಿ ಇಟ್ಕೊಂಡ್ರಾತು ಅಂತಂದು ಹೇಳಿ ನಾನೆಲ್ಲ ಕುಕ್ಕರ್ ಇಟ್ಕೊಂಡು ಕ್ಲೀನಾಗಿ ಕಟ್ಟೆ ಎಲ್ಲ ಕ್ಲೀನ್ ಮಾಡಿಬಿಟ್ನಂದ್ರೆ ನಂದು ಅರ್ಧ ಕೆಲಸ ಮುಗ್ದು ಹೋಕ್ಕತಿ ಅಂತಂದು ಹೇಳಿ ನಾನು ಅಷ್ಟು ಫಾಸ್ಟ್ನಾಗ ನಾನು ಕೆಲಸ ಮಾಡಕತ್ತಿದ್ದೆ ನೋಡಿರಿ. ಆ ಕಡೆಗೆ ಆಗಲೇ ನನ್ನ ಕುಕ್ಕರ್ ಎರಡು ಸೀಟಿ ಕುಗ್ಗಿಸ್ಕೊಡ್ತೀನಿ ನಾನು. ಡೈರೆಕ್ಟ್ ಇಟ್ಟೆ ಅಂತಂದ್ರೆ ಅನ್ನನ ಎರಡು ಸೀಟಿ ಕುಗ್ಗಿಸ್ಕೊತೀನಿ. ಹಂಗೆ ನಂದು ಆಲ್ಮೋಸ್ಟ್ ಎಲ್ಲ ಕಿಚನ್ ಕ್ಲೀನಿಂಗೂ ಮುಗೀತು ನೋಡಿರಿ. ಹಂಗೆ ಸೈಡಿಗೆ ಕಿಟಕಿ ಅದು ಎಲ್ಲ ನಾನು ರಾತ್ರಿ ಏನಾದರೂ ಸ್ವಲ್ಪ ಇದು ಆತಂದ್ರೆ ನಾನೆಲ್ಲ ಅವಾಗನ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಬೆಳಗ್ಗೆ ಏನೂ ನಾನು ಒರೆಸೋದು ಅದು ಮಾಡೋದು ಇದು ಮಾಡೋದು ಅಂತ ಏನೂ ಇಟ್ಕೊಳ್ಳೋಂಗಿಲ್ಲ ನೋಡಿರಿ. ಸೊ ಈ ರೀತಿ ಈವ್ನಿಂಗ್ ರೂಟೀನ್ ನಡೆದಿತ್ತು. ಅಷ್ಟೊತ್ತಿಗೆ ನಮ್ಮ ಮನೆಯವರು ಬಂದರು, ಇನ್ನೂ ಊಟಕ್ಕೆ ಹಾಕ್ಕೊಡ್ತೀನಿ. ಹೋಪ್ ಸೊ ಇವತ್ತಿನ ವ್ಲಾಗ್ ನೀವು ಎಂಜಾಯ್ ಮಾಡಿರಿ ಅಂತ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye bye.